Praise Lord. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಮ್ಮ ಜೀವಿತದಲ್ಲಿ ಒಂದು ನೂತನ ದಿನವನ್ನು ಅನುಗ್ರಹಿಸಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಈ ದಿನದಲ್ಲಿ ದೇವರ ವಾಕ್ಯಗಳಿಂದ ನಮ್ಮನ್ನು ನಾವೇ ಚೇತರಿಸಿಕೊಳ್ಳಲಿಕ್ಕಾಗುವಂತೆ ದೇವರು ತಾನೇ ನಮಗೆ ಧೈರ್ಯದ ಬಲದ ಆತ್ಮವನ್ನು ಅನುಗ್ರಹಿಸುವ ಹಾಗೆ, ಜ್ಞಾನದ ಆತ್ಮವನ್ನು ಅನುಗ್ರಹಿಸುವ ಹಾಗೆ ಬನ್ನಿ ನಾವು ಪ್ರಾರ್ಥನೆ ಪೂರಕವಾಗಿ ದೇವರ ವಾಕ್ಯಗಳನ್ನು ಧ್ಯಾನಿಸೋಣ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಅಗತ್ಯತೆಗಳು ಮತ್ತು ಕೊರತೆಗಳು ಬರುವಾಗ ಅದು ಬಹಳ ದುಃಖವನ್ನು ಉಂಟು ಮಾಡುವುದರೊಂದಿಗೆ ನಾವು ಕಣ್ಣೀರು ಸುರಿಸಲಿಕ್ಕೆ ಕಾರಣವಾಗುತ್ತದೆ. ಇಂಥದೇ ಒಂದು ಘಟನೆ ಸತ್ಯವೇದದಲ್ಲಿ 1 ಸಮುವೇಲನ ಬರೆದ ಪುಸ್ತಕ 1ನೇ ಅಧ್ಯಾಯ 10ನೇ ವಚನದಲ್ಲಿ ನೋಡುತ್ತೇವೆ. ಹನ್ನಳು ಬಂಜೆ ಆಗಿದ್ದಳು. ಹಾಗಾಗಿ ಆಕೆಯ ಸವತಿಯು ಆಕೆಯನ್ನು ಕೆಣಕಿ ಗೇಲಿ ಮಾಡುತ್ತಾ ನೋಯಿಸುತ್ತಿದ್ದಳು. ಆಕೆಯು ತನ್ನಲ್ಲಿಯೇ ತಾನೊಬ್ಬ ಉಪಯೋಗಕ್ಕೆ ಬಾರದವಳು ಮತ್ತು ದೌರ್ಭಾಗ್ಯಳು ಹಾಗೂ ಇತರ ಹೆಂಗಸರಂತೆ ಮಕ್ಕಳನ್ನು ಹೇರುವುದರಲ್ಲಿ ಸಾಮರ್ಥ್ಯ ಇಲ್ಲದವಳೆಂದು ಅನೇಕ ಸಮಯಗಳಲ್ಲಿ ಆಕೆಯು ಆಲೋಚಿಸಿ ದುಃಖವನ್ನು ಅನುಭವಿಸ್ತಾ ಇದ್ದಳು. ಜೊತೆಗೆ ತನ್ನ ಸವತಿಯು ಆಕೆಯ ಬಲಹೀನತೆ ಮತ್ತು ಬಂಜೆತನವನ್ನು ಹೇಳಿ ಪ್ರತಿದಿನ ಅವಳನ್ನು ರೇಗಿಸುವಂಥವಳಾಗಿದ್ದಳು. ಆದರೆ ಆಕೆಯ ಗಂಡನಾದ ಎಲ್ಕಾನನು ಆಕೆಗೆ, ಹನ್ನ, ಏಕೆ ಅಳುತ್ತಿ? ಯಾಕೆ ನೀನು ಊಟ ಮಾಡೋದಿಲ್ಲ? ನೀನು ವ್ಯಸನದಲ್ಲಿರೋದು ಏನು? ಯಾಕೆ ಹೀಗೆ ಕಣ್ಣೀರು ಸುರಿಸ್ತಿ? ಸಂತೋಷವುಳ್ಳವಳಾಗಿ ಊಟವನ್ನು ಮಾಡು ಎಂಬುದಾಗಿ ಆತನು ಹೇಳ್ತಾ ಇದ್ದನು. ಒಂದು ಸೂಕ್ತವಾದ ದಿನದಲ್ಲಿ ಆಕೆಯು ದೇವರ ಪ್ರಸನ್ನತೆಯಲ್ಲಿ ತನ್ನ ಭಾರವನ್ನು, ಹೃದಯದ ನೋವನ್ನು ಕಣ್ಣೀರಿನಿಂದ ಹೊರಹಾಕುವಂಥ ಒಂದು ಸುಸಂದರ್ಭವನ್ನು ನೋಡುತ್ತೇವೆ ಪ್ರಿಯರೇ. ಮಕ್ಕಳಿಲ್ಲದೆ ತಳಲಿ ಬಳಲುತ್ತಿರುವಂಥ ಹನ್ನಳ ಜೀವಿತದಲ್ಲಿ ಕಣ್ಣೀರುಗಳು, ನೋವುಗಳು, ಅಪಮಾನಗಳ ಮಧ್ಯದಲ್ಲಿರುವಾಗ ತನ್ನ ಗಂಡನು ಅವಳನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಿದ್ದರೂ ಕೂಡ ಗಂಡನ ಪ್ರೀತಿಗೆ ಪಾತ್ರಳಾಗಿರುವಂಥ ಹನ್ನಳು ತನ್ನನ್ನು ಈ ನೋವಿನಿಂದ, ಈ ಒಂದು ಅಪಮಾನದಿಂದ ಹೊರತರಲಿಕ್ಕೆ ದೇವರಿಂದ ಮಾತ್ರ ಸಾಧ್ಯ ಎಂಬುದಾಗಿ ತಿಳಿದುಕೊಂಡು ದೇವರ ಆಲಯದಲ್ಲಿ ಬಂದು ಆ ಪೂರ್ಣ ಹೃದಯದಿಂದ, ಪೂರ್ಣ ನಂಬಿಕೆಯಿಂದ, ದೇವರೇ, ನನ್ನ ಮೇಲೆ ಕಟಾಕ್ಷವಿಟ್ಟು ನನಗೊಬ್ಬ ಮಗನನ್ನು ನೀನು ಕೊಡಲೇಬೇಕೆಂಬುದಾಗಿ ಅವಳು ಪ್ರಾರ್ಥನೆ ಮಾಡ್ತಾಳೆ. ಹೀಗೆ ಹನ್ನಳ ರೀತಿಯಲ್ಲಿ ಅನೇಕ ಸಹೋದರಿಯರು ಈ ದಿನಗಳಲ್ಲಿ ಕಣ್ಣೀರು ಸುರಿಸುತ್ತಾ, ನನಗಿಂಥ ದೌರ್ಭಾಗ್ಯ ಯಾಕೆ, ನನ್ನ ಜೀವಿತದಲ್ಲಿ ಇದರಿಂದ ಹೊರಬರಲಿಕ್ಕೆ ಸಾಧ್ಯನೇ ಎಂಬುದಾಗಿ ಯೋಚಿಸ್ತಿರಬಹುದು ಪ್ರಿಯರೇ. ಆದರೆ ಹನ್ನಳ ಪ್ರಾರ್ಥನೆಯನ್ನು ಕೇಳಿದಂಥ ದೇವರು ಈ ದಿನಗಳಲ್ಲಿ ನಿಮ್ಮ ಪ್ರಾರ್ಥನೆಯನ್ನು, ನಮ್ಮೆಲ್ಲರ ಪ್ರಾರ್ಥನೆಯನ್ನು ಕೇಳುವಂಥವನಾಗಿದ್ದಾನೆ. ಆದುದರಿಂದ ಈ ದಿನದಲ್ಲಿ ದೇವರ ಸಮ್ಮುಖದಲ್ಲಿ ನಾವು ಪ್ರಾರ್ಥನೆ ಪೂರ್ವಕವಾಗಿ ದೇವರಲ್ಲಿ, ದೇವರು ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಲು ಶಕ್ತಿ ಉಳ್ಳಂಥ ದೇವರಾಗಿದ್ದಾನೆ. ಆತನು ನಮ್ಮ ಎಲ್ಲ ನೋವುಗಳನ್ನು ಬಲ್ಲಂಥ ದೇವರಾಗಿರೋದ್ರಿಂದ ಆತನ ಸಮ್ಮುಖದಲ್ಲಿ ನಾವು ಕಣ್ಣೀರಿನಿಂದ ಪ್ರಾರ್ಥಿಸುವಾಗ ಖಂಡಿತವಾಗಿ ದೇವರು ನಮ್ಮ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರವನ್ನು ಕೊಡುತ್ತಾನೆ. ಹನ್ನಳ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಂಥ ದೇವರಿಗೆ ಅವಳು ಪ್ರತಿಜ್ಞೆ ಮಾಡಿಕೊಳ್ತಾಳೆ, ದೇವರೇ, ಒಂದು ವೇಳೆ ನನಗೆ ನೀನು ಒಬ್ಬ ಮಗನನ್ನು ಕೊಡೋದಾದರೆ ಆ ಮಗನನ್ನು ತಿರುಗಿ ನಿನ್ನ ಸೇವೆಗೆ ಕೊಡ್ತೇನೆ ಎಂಬುದಾಗಿ ಅರಿಕೆ ಮಾಡಿಕೊಂಡು ದೇವ ಸಮ್ಮುಖದಲ್ಲಿ ಪ್ರಾರ್ಥನೆ ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿದಾಗ ದೇವರು ಹನ್ನಳ ಪ್ರಾರ್ಥನೆಯನ್ನು ಕೇಳಿದನು ಎಂಬುದಾಗಿ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ನಿಮಗೆ ಸಮಯ ಸಿಕ್ಕಾಗ ಅದನ್ನು ಓದಿರಿ, ನಮ್ಮ ಭಕ್ತಿಯನ್ನು ವೃದ್ಧಿಗೊಳಿಸಿಕೊಳ್ಳಿರಿ. ದೇವರು ಅದ್ಭುತವನ್ನು ಮಾಡುವಂಥ ದೇವರು, ಅತಿಶಯ ಕಾರ್ಯಗಳನ್ನು ಮಾಡುವಂಥ ದೇವರು, ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರ ಮೇಲೆ ನಾವು ಪೂರ್ಣ ವಿಶ್ವಾಸವಿಡಬೇಕಾಗಿದೆ. ವಿಶ್ವಾಸ ಇಡುವಾಗ ಮಾತ್ರ, ನಂಬಿಕೆ ನಾವು ನಂಬುವಾಗ ಮಾತ್ರ ನಾವೆಲ್ಲವನ್ನು ಕಾಣಲಿಕ್ಕೆ, ಅದನ್ನು ಹೊಂದಲಿಕ್ಕೆ ಸಾಧ್ಯ ಪ್ರಿಯರೇ. ಆದ್ದರಿಂದ ಬೆಳಗಿನ ಸಮಯದಲ್ಲಿ ದೇವರ ವಾಕ್ಯದಿಂದ ಉತ್ತೇಜಿಸುವಂತೆ, ರೋಗದಲ್ಲಾಗಿರಲಿ, ಸಾಲಗ ಬಾಧೆಗಳಾಗಿರಬಹುದು, ಅಥವಾ ಈ ರೀತಿಯಾದಂಥ ಒಂದು ಸಂತಾನಕ್ಕಾಗಿ ಪರಿತಪಿಸುವಂಥ ತಾಯಿಂದಿರ ಪ್ರಾರ್ಥನೆಯು ದೇವರು ಖಂಡಿತವಾಗಿ ಕೇಳ್ತಾನೆ. ಆತನ ಬಳಿಯಲ್ಲಿ ವಿಶ್ವಾಸದಿಂದ ನಂಬಿಕೆಯಿಂದ ನಾವು ಹೋಗುವಾಗ ಖಂಡಿತವಾಗಿ ದೇವರು ನಮಗೆ ಜಯವನ್ನು ಕೊಡುತ್ತಾನೆ. ದೇವರು ಈ ದಿನವೂ ನಮ್ಮೆಲ್ಲರಿಗೂ ಜಯಪ್ರದವಾಗಿ ನಡೆಸಲಿ, ಎಲ್ಲರ ಪ್ರಾರ್ಥನೆಯನ್ನು ಕೇಳಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ದೇವರು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಬನ್ನಿ, ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದಂಥ ಪರಲೋಕದ ತಂದೆಯಾದ ದೇವರೇ ಸ್ವಾಮಿ, ಸುಂದರವಾದಂಥ ಕರ್ತನೆ, ನೂತನ ದಿನದಲ್ಲಿ ಬೆಳಗಿನ ಸಮಯಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತಾ ಕರ್ತನೆ ದೇವರೇ, ಇದುವರೆಗೂ ಸ್ವಾಮಿ ಹನ್ನಳ ಜೀವಿತದಲ್ಲಿ ಅದ್ಭುತವನ್ನು ಮಾಡಿದಂಥ ದೇವರು, ಅವಳ ಪ್ರಾರ್ಥನೆಯನ್ನು ಕೇಳಿದಂಥ ದೇವರು ಸ್ವಾಮಿ, ಅದೇ ರೀತಿ ಹನ್ನಳ ಹಾಗೆ ಭಿನ್ನಯಿಸುವಂಥ ಅನೇಕ ತಾಯಿಂದರು ಸ್ವಾಮಿ ಗ್ರೂಪಲ್ಲಿದ್ದಾರಪ್ಪ. ಅವರ ಪ್ರಾರ್ಥನೆಯನ್ನು ಆಲಿಸಿ ಕರ್ತನೆ ದೇವರೇ, ಅವರು ಕೂಡ ಸಂತೋಷ ಪಡುವಂತೆ, ಯೆಹೋ ನಾನು ಸೇವಿಸುವಂಥ ದೇವರಿಂದ ಯಾವುದು ಅಸಾಧ್ಯವಿಲ್ಲ ಎಂಬುದಾಗಿ ತಿಳಿದುಕೊಂಡು ಸ್ವಾಮಿ ದೇವರೇ, ನಿನ್ನಲ್ಲಿ ಭರವಸೆಯುಳ್ಳವರಾಗಿ ಅಪ್ಪ ಎಡಬಿಡದೆ ಕರ್ತನೆ ಪ್ರಾರ್ಥಿಸುತ್ತಾ, ನಂಬಿಕೆಯಿಂದ ಪ್ರಾರ್ಥಿಸುತ್ತಾ ಜಯವನ್ನು ಹೊಂದುವಂತೆ ನಿನ್ನ ಕೃಪೆ ಮಾಡು ಸ್ವಾಮಿ. ಹಾಗೆ ಮಾಡಿದಿರಿ, ಮಾಡಿದ ಕೃಪೆಗಾಗಿ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಇಡೀ ದಿನವೂ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿರಲಿ ಅಪ್ಪ. ದೇವರೇ, ಒಂದು ವೇಳೆ ರೋಗದಲ್ಲಿದ್ದು ನೋವನ್ನು ಅನುಭವಿಸ್ತಿರುವುದಾದರೆ ಯೇಸುವಿನ ನಾಮದಲ್ಲಿ ರೋಗ ಸೌಖ್ಯವನ್ನು ಕೊಡು ಸ್ವಾಮಿ. ಸಾಲ ಬಾಧೆಗಳು, ಚಿಂತೆಗಳಲ್ಲಿ, ನೋವುಗಳಲ್ಲಿ ಅಳುತ್ತಿರುವುದಾದರೆ ಯೇಸುವಿನ ನಾಮದಲ್ಲಿ ಎಲ್ಲ ಸಾಲ ಬಾಧೆಗಳು ನೀಗಲ್ಪಡಲಿ. ಸ್ತೋತ್ರ ಸ್ವಾಮಿ. ಎಲ್ಲ ಕಣ್ಣೀರನ್ನು ಒರೆಸು ರಾಜ, ನಿನಗೆ ಸ್ತೋತ್ರಪ್ಪ. ಕರ್ತನೆ ಅಪ್ಪ, ಕುಟುಂಬದಲ್ಲಿ ಭಿನ್ನಾಭಿಪ್ರಾಯಗಳಿಂದ ಕರ್ತನೆ ಒತ್ತಡದಲ್ಲಿ ಸ್ವಾಮಿ ಅನೇಕರಿರುವುದಾದರೆ ಯೇಸುವಿನ ನಾಮದಲ್ಲಿ ಅವ್ರ ಮಕ್ಕಳನ್ನು ಆಶೀರ್ವಾದ ಮಾಡು ಸ್ವಾಮಿ. ಬಿಡುಗಡೆ ಕೊಡುವ ನಾಮದಲ್ಲಿ ಕರ್ತನೆ ಅಪ್ಪ, ನೀನು ಬಿಡುಗಡೆಗೊಳಿಸಿ ನೀನೇ ಮಹಿಮೆ ಹೊಂದಿಕೊಳ್ಳಬೇಕಾಗಿ ಇಡೀ ದಿನವೂ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿರುವ ಹಾಗೆ ನೀನು ಕೃಪೆ ಮಾಡಿ ಮತ್ತೊಂದು ದಿನವನ್ನು ನಮಗೆ ಜೀವಿತದಲ್ಲಿ ಕೂಡಿಸುವಾಗ ಕರ್ತನೆ, ನಾವು ನಿಮಗೆ ಕೃತಜ್ಞತೆ ಉಳ್ಳವರಾಗಿ ನಿಮ್ಮ ಪಾದದ ಬಳಿಯಲ್ಲಿ ಬರುವಂತೆ ಸಹಾಯ ಮಾಡಬೇಕಾಗಿ ಒಡೆಯನು ರಕ್ಷಕನಾಗಿರುವಂಥ ಯೇಸುವೆ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ಜೀವವುಳ್ಳ ತಂದೆ, ಆಮೇನ್.